ಅಂತ, ಪೊಲಿಟಿಕಲ್ ಮಾಡ್ತಾವ್ರೆ ಅಂತ.
ಅಂದ್ರೆ ಬಾಯಿ ತಪ್ಪಿ ಹೇಳಿದ್ರ ಅಂತಾರ.
ಬಾಯಿ ತಪ್ಪಿ ಅಂತಾನೆ ತಿಳ್ಕೊಳ್ಳಿ ನೀವು.
ಬಾಯಿ ತಪ್ಪಿ.
ಬಾಯಿ ತಪ್ಪೇ ಹೇಳಿದ್ರಿ ಅಂತ ತಿಳ್ಕೊಳ್ಳಿ. ಇದು ಪೊಲಿಟಿಕಲ್ ಇದು ಮಾಡ್ತಾವ್ರೆ ಅಂತ ಹೇಳಿದ್ದೀನಿ ನಾನು.
ಸರ್, ಈಗ ಒಂದು ಸ್ಟೇಟ್ಮೆಂಟ್ ಹೊರಗೆ ಬಂದಿದೆ, ತಾವು ಅದಕ್ಕೆ ವಿಷಾದ ವ್ಯಕ್ತಪಡಿಸ್ತೀರಾ ಅಥವಾ ಏನು ಅಂತ?
ಇಲ್ಲ, ಖಂಡಿತ ನಾನು ಹೇಳ್ದೆಲ್ಲ ನ್ಯಾಯಾಲಯ ಬಗ್ಗೆ ನಮ್ಗೆ ಗೌರವ ಇದೆ. ಹಂಗೆ ನಾನು ಹೇಳಿದ್ರೆ ನಾನು ಕ್ಷಮೆ ಕೇಳಕ್ಕೆ ಸಿದ್ಧ ಆಗಿದ್ದೆ ನಾನು. ಹಂಗೆ ಹೇಳಕ್ಕೆ ಸಾಧ್ಯ ಇಲ್ಲ. ಅಪ್ಪ, ಇದು ಬಾಯಿ ತಪ್ಪು ಬಂದಿರ್ಬೋದು, ಅದು ನ್ಯಾಯಾಲಯ ಬಗ್ಗೆ ಯಾರೂ ಮಾತಾಡೋದು ಸರಿ ಇಲ್ಲ ಅದು.
ಸರ್, ಈಗ ಕ್ಯಾಬಿನೆಟ್ ಈ ವಿಚಾರ ಚರ್ಚೆ ಆಯಿತು, ನಿಮ್ಮನ್ನ ಕೆಲ ಸಚಿವರು ಏನೋ ಈ ರೀತಿ ಮಾತನಾಡಬಾರ್ದು ಅಂತ ಹೇಳಿದ್ರು ಅಂತ ಮಾಹಿತಿ ಸಿಗ್ತದೆ.
ಇಲ್ಲ, ಆ ಥರ ಇಲ್ಲ, ಆ ಥರ ಕ್ಯಾಬಿನೆಟಲ್ಲಿ ಅದೆಲ್ಲ ಏನು ಚರ್ಚೆ
ಅಲ್ಲ, ನಿಮ್ ಸಂಪುಟ ಸಹೋದ್ಯೋಗಿಗಳು ನಿಮ್ಗೆ
ಅಂದ್ರೆ ತಾವ್ ಹಿಂಗೆ ಮಾತಾಡಿಲ್ಲ.
ಆ ರೀತಿ ಮಾತನಾಡ
ಏನಾದ್ರು ಸಲಹೆ ಕೊಟ್ರ ಈ ವಿಚಾರ?
ಏ ಇಲ್ಲ ಇಲ್ಲಪ್ಪ ಇಲ್ಲಪ್ಪ, ನಾನು ಎಲ್ಲೋ ಒಂದು ಕೇಳಿ ಬಂತೆ, ಯಾವುದೋ 2-3 ಮಾಧ್ಯಮದಲ್ಲಿ ಬರ್ತಾ ಇದೆ ಅಂತ. ಇವತ್ತು ನಾವು ಕ್ಯಾಬಿನೆಟ್ ಮುಗಿಸ್ಕೊಂಡು ನೋಡುವಾಗ TV9 ಒಬ್ಬರು ಬಂದರು, ಆಮೇಲೆ ಮಿಕ್ಕಿದ ಮಾಧ್ಯಮದ ಸ್ನೇಹಿತರು ಬಂದರು. ಪಾಪ ಅವ್ರಿಗೆ ಟ್ರಾಫಿಕ್ ಜಾಮ್ ಆಗಿ ಹಿನ್ನೆಲೆ ಪೊಲೀಸವರು ಗಾಡಿ ಮೂವ್ಮೆಂಟನ್ನು ಮಾಡಿಬಿಟ್ರು. ಆಗ ಮಾಧ್ಯಮದವ್ರು ಬೇಜಾರು ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾನು ಲಕ್ಷ್ಮೀ ಅಣ್ಣನಿಗೆ ಮಾಧ್ಯಮ ಪ್ರೆಸ್ ಮೀಟ್ ಕರೀರಿ ಅಂತ ಹೇಳಿದೆ.
ಸರ್, ತಮ್ಮ ಹೇಳಿಕೆಗೆ ಕ್ಷಮೆ ಯಾಚಿಸ್ತೀರಾ ಈಗ?
ಇಲ್ಲ ಇಲ್ಲ, ನಾನು ಹೇಳಿದ ಹಿನ್ನೆಲೆ ಇಲ್ಲ. ನಾನು ಹೇಳೋದು, ನಾನು ಆ ಹೇಳೋದು ಆ ಇಂಟೆನ್ಷನ್ ಇಲ್ಲ ನನ್ನದು. ನನ್ನ ಇಂಟೆನ್ಷನ್ ಏನಿತ್ತು, ಏನು ಹೈಕೋರ್ಟ್ ಆದೇಶ ಬಂದಿದೆ ಅದು ಪೊಲಿಟಿಕಲ್ ಯೂಸ್ ಮಾಡ್ತವ್ರೆ, ಪೊಲಿಟಿಕಲ್ ಬೆನಿಫಿಟ್ ತಗೊಂತವ್ರೆ ಅಂತ ಆ ಹಿನ್ನೆಲೆಯಲ್ಲಿ ಹೇಳಿದ್ದು ನಾನು.
ಈಗ ನಿಮ್ಮ ಮೇಲೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆದ್ರೆ ಮುಂದೆ
ಅದಾದರೆ ಆಮೇಲೆ ನೋಡ್ಕೊಳ್ಳೋ,
ಅಲ್ಲ, ಕೆಲವರು.
ಯಾಕಂದ್ರೆ ಈಗ ಆಗ್ಬೇಕು ಅಂತ.
ಇನ್ನು ಆಗಲಿಲ್ಲ ಆದರೆ ನೋಡ್ಕೊಳ್ಳೋ. ಈಗ ಆಗಲಿಲ್ಲ ಆದರೆ ನೋಡ್ಕೊಳ್ಳೋ, ಆಮೇಲೆ ಆಗ್ಲಿಲ್ಲಲ್ಲ.
ಸರ್, ಒಬ್ರು ದೂರುದಾರರು ಮೂವ್ ಆಗದೆ
ನಾನು ಆ ಹಿನ್ನೆಲೆಯಲ್ಲಿಲ್ಲ. ನ್ಯಾಯಾಲಯ ಬಗ್ಗೆ ನಮ್ಗೆ ಗೌರವ ಇದೆ, ನ್ಯಾಯಾಲಯ ಬಗ್ಗೆ ಹೇಳೋದು ಪ್ರಶ್ನೆನೇ ಬರಲ್ಲ. ನಾನು ಹೇಳೋದು ಅರ್ಥ ಏನಿತ್ತಂದರೆ, ಆ ಜಜ್ಮೆಂಟಿಗೆ ಇವರು ಪೊಲಿಟಿಕಲ್ ಇದು ತಗೊಂತಾರೆ. ನಾವು ಏನು ಕೇಳಿದ್ದು, ನಾವು ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡಬೇಡಿ ಅಂತ ಕೇಳಿದ್ದು ನಾವು, ಅದು ರದ್ದು ಮಾಡಿದ್ದಾರೆ. ನಮ್ಗೆ ತನೇ ಆಯ್ತು, ಅದು ತನಿಖೆ ಇನ್ಕ್ವೈರಿ ಆಗ್ತದೆ, ಇನ್ಕ್ವೈರಿ ಆಗಲಿ. ಅದು 3 ತಿಂಗಳು ಟೈಮ್ ಕೊಟ್ಟವ್ರೆ, ಡಿಸೆಂಬರ್ವರೆಗೂ ಟೈಮ್ ಇದೆ, ತಗಲಿ. ಆಮೇಲೆ ಮಾನ್ಯ ಮುಖ್ಯಮಂತ್ರಿ ಇದ್ರಲ್ಲಿ ಪಾತ್ರ ಏನಿದೆ ಎಲ್ಲರಿಗೂ ಗೊತ್ತಿರೋದೇ ವಿಚಾರ. ಮಾನ್ಯ ಮುಖ್ಯಮಂತ್ರಿದಲ್ಲಿ ಇದ್ರಲ್ಲಿ ಪಾತ್ರನೇ ಇಲ್ಲ. ಈಗ ಯಾರೋ ಲಿಂಗ ಅಂತ 1935 ಅವ್ರು ಕೊಂಡ್ಕೊಂಡಿದ್ದ ಜಾಗ ಅದು. ಅದಾದಮೇಲೆ ಅವ್ರ ಮಗ ದೇವರಾಜ್ ಅವ್ರಿಗೆ ಈ ಬಾಲ 3 ಜನ ಮಕ್ಕಳು ಇರ್ತಾರೆ ಅವ್ರಿಗೆ. ಆ 3 ಜನ ಮಕ್ಕಳಲ್ಲಿ ದೇವರಾಜ್ಗೆ ಈ ಜಾಗ 3 ಎಕರೆ 16 ಗುಂಟೆ ಏನಿದೆ ಅವ್ರ ಪಾಲಿಗೆ ಬರ್ತಾರೆ. ಅವರೆಲ್ಲ ಡಿನೋಟಿಫಿಕೇಶನ್ ಮಾಡಿ ಕನ್ವರ್ಷನ್ ಮಾಡಿಬಿಟ್ಟು 2010ರಲ್ಲಿ 2000 ಮಲ್ಲಿಕಾರ್ಜುನ ಸಿದ್ದರಾಮಯ್ಯ ಅವ್ರು ಬಾಂಬೆದಾಗ ಮಾಡ್ತಾನೆ. ಅದಾದಮೇಲೆ ಅವ್ರ ತಂಗಿಗೆ ಅಕ್ಕನಿಗೆ ಗಿಫ್ಟ್ ಕೊಡ್ತಾರೆ. ಸಿದ್ದರಾಮಯ್ಯ ಪಾತ್ರ ಇದು ಭಾಳ ಜನ ಏನಾಗಿದೆ, ಇದು ಸಿದ್ದರಾಮಯ್ಯದು ಬೇನಾಮಿ ಆಸ್ತಿ ಅಂತ ಒಂದು ಎಲ್ಲ ಒಂದು ಕಡೆ ಚರ್ಚೆ ನಡೀತಾ ಇದೆ. ಈ ಸಿದ್ದರಾಮಯ್ಯ ಬೇನಾಮಿ ಆಸ್ತಿ ಹೆಂಗಾಗ್ತದೆ, 1935 DC action ಲ್ಯಾಂಡಲ್ಲಿ 1 ರೂಪಾಯಿಗೆ ಲಿಂಗ ಅವ್ರು ಪರ್ಚೇಸ್ ಮಾಡಿರೋದು. ಅವಾಗ ಸಿದ್ದರಾಮಯ್ಯ ಹುಟ್ಟೇ ಇರಲಿಲ್ಲ, ಸಿದ್ದರಾಮಯ್ಯ ಸಾಹೇಬರು ಅವಾಗ ಹುಟ್ಟೇ ಇರಲಿಲ್ಲ.
ಸರ್, ಈಗ
ಇಲ್ಲ ಹೇಳೋದು ಈ ಲ್ಯಾಂಡ್ ಪ್ರಕಾರ ನಾನು ಹೇಳೋದು, ಸಿದ್ದರಾಮಯ್ಯ ಅವಾಗ ಹುಟ್ಟೇ ಇರಲಿಲ್ಲ, ಸಿದ್ದರಾಮಯ್ಯ ಅವಾಗ ಹುಟ್ಟೇ ಇರಲಿಲ್ಲ.
ಎಲ್ಲ ಚೆನ್ನಾಗಿದ್ ಬಿಡೋಣ.
ಕಾಂಪ್ರಮೈಸ್ ಪ್ರಶ್ನೆನೇ ಇಲ್ಲ. ಈಗ ಮೂಡದಲ್ಲಿ ನಾನು ಕೇಳ್ತೀನಿ ಸರ್ ನಮ್ಮ ಮಾಧ್ಯಮ ಸ್ನೇಹಿತರಿಗೆ, ಸಿದ್ದರಾಮಯ್ಯ ಪಾತ್ರ ಏನಿದೆ ಎಲ್ಲರಿಗೂ ಗೊತ್ತಿರೋದು, ನನಗಿಲ್ಲ, ನನಗಿಂತ ಎಲ್ಲ ಇಡೀ ರಾಜ್ಯದ ಜನಕ್ಕೆ 7 ಕೋಟಿ ಜನಕ್ಕೆ, 7 ಕೋಟಿ ಜನತೆಗೆ ಗೊತ್ತಿದೆ ಸಿದ್ದರಾಮಯ್ಯ ಇದರಲ್ಲಿ ಪಾತ್ರ ಇಲ್ಲ ಅಂತ. ಇದು ಬೇಕಂತ ಅವ್ರ ಪೊಲಿಟಿಕಲ್ ಪಾಪ್ಯುಲಾರಿಟಿ ಸಹಿಸೋಕ್ಕಾಗ್ತಾ ಇಲ್ಲ.
ಓಕೆ ಸರ್,
ಅದ್ರ ಜೊತೆಯಲ್ಲಿ ಏನಾಗಿದೆ, ಒಬ್ಬ ಅಹಿಂದ ಮುಖ್ಯಮಂತ್ರಿ ಯಾರು ದೇವರಾಜ ಆದ್ಮೇಲೆ ಎರಡನೇ ಬಾರಿ ಯಾರು ಮುಖ್ಯಮಂತ್ರಿ ಆಗಿಲ್ಲ, ಈ ಸಿದ್ದರಾಮಯ್ಯ ಅವರು ಆಗಿದ್ದಾರೆ. ಆ ಕಾರಣಕ್ಕೆ ಇದೆಲ್ಲ ಸಹಿಸಕ್ ಆಗ್ತಾ ಇಲ್ಲ. ಅದ್ರ ಜೊತೆ ಏನಾಗಿದೆ, ಅದು ಒಂದೇ ಇಲ್ಲ, ಬಿಜೆಪಿ ಅವ್ರಿಗೆ ಏನಕ್ಕೆ ಸಹಿಸಕ್ ಆಗ್ತಾ ಇಲ್ಲ ಅಂದ್ರೆ, ಅದ್ರ ಜೊತೆಲಿ ಮೊನ್ನೆ ನಾವು ಸಂಖ್ಯೆ ಕಡಿಮೆ ಬಂದಿರ್ಬೋದು ನಮಗೆ, ನಾವು 1ರಿಂದ 9ಕ್ಕೆ ಹೋಗಿದ್ದೀವಿ.
ಸರ್, ಸಿದ್ದರಾಮಯ್ಯ ಅವ್ರ ತಪ್ಪೇನು ಅಂತಂದ್ರೆ
ಪರ್ಸೆಂಟ್ ಆಫ್ ವೋಟ್ ನೋಡಿ ನಮಗೆ 10% 2019ರಲ್ಲಿ ಮತ್ತೆ 2024ರಲ್ಲಿ ನೋಡಿ 10% ವೋಟ್ ಜಾಸ್ತಿ ತಗೊಂಡಿದ್ದೀವಿ ನಾವು. ಅದನ್ನು ಸಹಿಸಕ್ ಆಗ್ತಾ ಇಲ್ಲ. ಅವ್ರ ಟಾರ್ಗೆಟ್ ಇಷ್ಟೇ ಬಾಸು, ಈ ಗ್ಯಾರಂಟಿಯನ್ನ ನಿಲ್ಲಿಸಬೇಕು, ಈ 5 ಗ್ಯಾರಂಟಿಯನ್ನ ನಿಲ್ಲಿಸಬೇಕು.
ಅಲ್ಲ ಸರ್, ಈಗ ಮೂಡಾದಲ್ಲಿ ಸಿದ್ದರಾಮಯ್ಯನವ್ರದ್ದು ಏನು ಪಾತ್ರ ಇಲ್ಲ ಅನ್ನೋದು ನೀವು ಬಹಿರಂಗವಾಗಿ ಹೇಳ್ತಾ ಇದ್ದೀರಾ.
ಸರ್, ನಿಮಗೆ ದಾಖಲೆ.
ಕೋರ್ಟ್ ಮುಂದೆ ಯಾಕೆ ಇದನ್ನ ನಿಮ್ ಕೈಲಿ ಸಾಬೀತು ಮಾಡಕ್ ಆಗ್ಲಿಲ್ಲ?
ಈಗ
ಕೋರ್ಟ್ ಯಾಕೆ ತನಿಖೆಗೆ ಆದೇಶ ಕೊಡ್ತು?
ಲೀಗಲ್.
ತನಿಖೆ ಕೊಟ್ಟಿದ್ದಾರೆ, ತನಿಖೆ ಆಗ್ಲಿ, ಸತ್ಯಾಂಶ ಆಚೆ ಬರ್ತದೆ. ಈಗ ಸಿದ್ದರಾಮಯ್ಯನ ಆರೋಪಿ ಅಂತ ಹೇಳಿಲ್ಲ ತಾನೆ ಕೋರ್ಟು, ಸಿದ್ದರಾಮಯ್ಯನ ಆರೋಪಿ ಅಂತ ಹೇಳಿಲ್ಲ, ತನಿಖೆ. ಈಗ ಹಂಗೇನ ಸಿದ್ದರಾಮಯ್ಯ ಕೈವಾಡ, ಸಿದ್ದರಾಮಯ್ಯ ಇಲ್ಲ, ನನ್ನ ಅಭಿಪ್ರಾಯ ನಾನು ಹೇಳ್ತೀನಿ, ಸಿದ್ದರಾಮಯ್ಯ ಅವ್ರ ಕೈವಾಡ ಇದ್ದರೆ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡೋರು.
ತನಿಖೆಯಲ್ಲಿ ಏನೋ ಒಂದು ವೇಳೆ ತನಿಖೆ ಸಿದ್ದರಾಮಯ್ಯ ತಾನೆ.
ಸಿದ್ದರಾಮಯ್ಯ ಕೈವಾಡ ಇದ್ದಿದ್ರೆ
ಅಲ್ಲ, it will come.
Prosecution permission ಕೊಡೋರು.